ಯಾಕೆ ಮಾಡ್ತೀರಿ? ಇದರದ್ದು ಮುಖ ಕೂಡ ಯಾರು ನೋಡಲ್ಲ.
ಹೌದು.
ಇದು ಕೂಗ್ತಾ ಇದೆ ಅಂದ್ರೆ ಒಂಥರ ಏನೋ ಶಕುನ.
ರಾತ್ರಿ ಹೋಗಿರಿ ಅಂದ್ರೆ ಶಕುನ ಅಂತ. ರಾತ್ರಿ ರಾತ್ರಿ ಕೂಗಿದ್ರೆ.
ಬಟ್ ಅದೇನ್ ಕೂಗುತ್ತೆ ಅಂತ ನನಗೆ ಗೊತ್ತಾಗುತ್ತೆ ಸರ್.
ಹ್ಮ್, ಹೌದು.
ಅದು ಕೂಗ್ತಾ ಇದ್ರೆ ಅದೇನ್ ಕೂಗುತ್ತೆ ಅಂತ ನನಗೆ ಗೊತ್ತಾಗುತ್ತೆ.
ಅದು ಕೆಲವರಿಗೆ ಗೊತ್ತದು, ಎಲ್ಲರಿಗೂ ಗೊತ್ತಾಗಲ್ಲ ಅದು.
ಹೌದಾ?
ಶುಭ ಅಶುಭ ಎಲ್ಲ ಗೊತ್ತಾಗುತ್ತೆ.
ಹ್ಮ್.
ಅದೇ ನಾವು ಕೇಳಿದ್ ಬೆಳಗಿನ ಜಾವ ಬರ್ತಾರೆ.
ಅದು ಏನ್ ಕೂಗುತ್ತೆ ಅಂತ ಏನು.
ಅದೇ ಬೆಳಗಿನ ಜಾವ ಬರ್ತಾರಲ್ಲ, ಅವ್ರಿಗೆ ಮಾತ್ರ ಕೇಳಿಸುತ್ತೆ, ಗೊತ್ತಾಗತ್ತೆ ಅನ್ನೋದು.
ಆ ಥರ ಕೆಲವರಿಗೆ ಅದು.
ನನ್ನ ಬಿಗ್ ಬಾಸ್ ಮನೇಲಿ ಇರೋ ಅಷ್ಟು ದಿನ ನನಗೆ ಗೊತ್ತಿತ್ತು ನಾನು ಇದೇ ಟೈಮ್ಗೆ ಇವತ್ತೇ ಹೋಗ್ತೀನಿ ಅಂತ.
ಹ್ಮ್.
ಅಯ್ಯಮ್ಮ,
ಪ್ರತಿ ಕ್ಷಣ ನನಗೆ ಅದು ದಿನ ರಾತ್ರಿ ಬಂದು ಕೂಗ್ತಾ ಇತ್ತು.
ಹ್ಮ್.
ಒಂದೇ ನಿಮಿಷ ಅದನ್ನ ಮಾತಾಡ್ಬಿಡ್ತೀರಾ ಸರ್ ಅಲ್ಲಿ?
ಏ ಬೇಡ ಸರ್,
ಏ ಬೇಡ ಬಿಡಿ, ಅದೆಲ್ಲ ಬೇಡ.
ಏನ್ ಸರ್ ಇದು, ನನ್ಗೆ ಆಶ್ಚರ್ಯ ಆಗ್ತಾ ಇದೆ.
ನನ್ನ ಹತ್ರ ಬುಕ್ಗಳಿದೆ. ಹೋದಾಗ ಬಲಗೂರ್ ಹತ್ರ, ಚಿತ್ರದುರ್ಗ ಹತ್ರ ಒಂದು ಬಲಗೂರ್ ಅಂತ ಊರಿದೆ, ಅಲ್ಲಿರೋದು ಅವ್ರ ದೇವಸ್ಥಾನ.
ಹ್ಮ್ ಹ್ಮ್
ಆಂಜನೇಯನ ಅವಧೂತರವರು, ದತ್ತಾತ್ರೇಯನ ಸ್ವರೂಪ.
ಹ್ಮ್
ಮದುವೆ ಇನ್ವಿಟೇಷನ್ ಕರ್ಕೊಂಡು ಹೋಗೋರು ಅವ್ರು ಹೇಳ್ತಾರೆ, ಏ ನಾನು ಬರಕ್ಕಾಗಲ್ಲ ಕಣೋ ಮದುವೆಗೆ.
ಹ್ಮ್.
ಅಪ್ಪಾಜಿ ಯಾಕೆ ಬರಕ್ಕಾಗಲ್ಲ?
ಹ್ಮ್
ಏ ಇಲ್ಲ ನಾನು ಬರಕ್ಕಾಗಲ್ಲ, ನಿನ್ಗೆ ಅವತ್ತೇ ಗೊತ್ತಾಗತ್ತೆ ಹೋಗು.
ಹ್ಮ್
ಸರ್ ನವೆಂಬರ್ 27 ನನ್ನ ಮದುವೆ. ಅವತ್ತು ಅವ್ರದ್ದು ಬೆಳಗ್ಗೆ 9:45 ಬಿಫೋರ್ 10 o'clock ಅವ್ರದ್ದು ಜೀವತ್ಯಾಗ ಮಾಡ್ತಾರೆ. ಅವತ್ತೇ 12, 10:30ಗೆ ನನ್ಗೆ ಮದುವೆ ಅಕ್ಷತೆ ತಾಳಿ ಕಟ್ತಾ ಇದ್ದೆ.
ಹ್ಮ್ 9:30 ಗೊತ್ತಾಗುತ್ತೆ.
ಅವತ್ತು ಅವ್ರು ಹೇಳಿರ್ತಾರೆ ಯಾಕೆ ನಾನು ಬರಲ್ಲ ಅಂತ ಹೇಳಿದ್ದು ನನಗೆ ಅಲ್ಲಿ ಗೊತ್ತಾಗುತ್ತೆ. ಇವತ್ತು ನಾನು ಇಲ್ಲಿ ಇದ್ದೀನಿ, ಈಗೇನೋ ಮಾಡಿದ್ದೀನಿ ಅನ್ನೋದ ಕಾರಣ ಪ್ರತಿಯೊಂದು ಅವ್ರು ಕೊಟ್ಟು ಹೋಗಿರುವಂತ ಆಶೀರ್ವಾದ, ಅವ್ರು ನನಗೆ ಹೇಳಿರುವಂತ ಕಿವಿಯಲ್ಲಿ ಏನು ಸ್ವಲ್ಪ ಮಾತುಗಳನ್ನ ಹೇಳಿದ್ರೆ ಆ ಮಾತುಗಳನ್ನ ಇವತ್ತು ನಾನು ಹಂಗೆ ಪ್ರೇರಣೆ ಮಾಡೋ ಹಂಗೆ ಹೋಗ್ತೀನಿ.
ಸಲಹೆ ಸಲಹೆ.
ಗುರುಗಳಂದ್ರೆ ಯಾವ ರೀತಿ ಗುರುಗಳು ಸರ್?
ಸರ್ ನನ್ನ ಜೀವ ಒಬ್ಬೊಬ್ರಿಗೂ ಒಬ್ಬೊಬ್ರು ಗುರುಗಳಂತ ಸ್ವೀಕಾರ ಮಾಡ್ತಾರೆ, ಒಬ್ಬೊಬ್ರಿಗೊಬ್ಬರನ್ನ ಫಾಲೋವರ್ ಅಂತ ಮಾಡ್ತಾರೆ.
ಹ್ಮ್.
ನಾನು ಅವ್ರನ್ನೇ ಫಾಲೋ ಮಾಡ್ತಾ ಇದ್ದೀನಿ. ಇವತ್ತು ಅವ್ರಿಲ್ಲ ಅಂದ್ರೂ ಕೂಡ ನಾನು ಯಾವತ್ತೂ ಅನ್ಕೊಂಡಿಲ್ಲ, ನನ್ನ ಜೊತೆಗೆ ಯಾವತ್ತೂ ಅವ್ರು ಇದ್ದಾರೆ. ಅವ್ರು ಅವತ್ತು ನನಗೆ ಹೇಳಿದ್ರು, ನಿನ್ ಏನೇ ಕೆಲಸ ಮಾಡಿದ್ರು ನಿನ್ ಜೊತೆಗೆ ನಿನ್ ಹಿಂದೆ ನಾನು ಇರ್ತೀನಿ ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್.
ನನ್ನ ಜೊತೆಗೆ ಅವ್ರು ಯಾವತ್ತೂ ಇದ್ದಾರೆ ಅಂತ ನಂಬಿಕೊಂಡು ಇವತ್ತು ನಾನು ಮುಂದುವರಿತಾ ಇದ್ದೀನಿ.
ಅವರು ದೇವ್ರ ಪೂಜೆ ಮಾಡ್ತಾ ಇದ್ರಾ ಗುರುಗಳು?
ಸರ್ ಅವರೇ ನನ್ನ ಗುರುಗಳು, ಅವರೇ ದೇವರು ಸರ್. ಇವಾಗ ನನಗೆ ಅವ್ರು ಇಲ್ಲ ಅಂದಮೇಲೆ ಅವರೇ ನನ್ನ ಗುರುಗಳು, ದೇವರು ಅವ್ರು ನನಗೆ ಇವಾಗ
ಅಂದ್ರೆ ಗೋಲ್ಡ್ ಸುರೇಶ್ ಅವರ ಒಂದು ಸಕ್ಸಸ್ಗೆ ಅವರು ಬಹುಮುಖ್ಯ ಕಾರಣ.
ಬಹು ಮುಖ್ಯ ಕಾರಣ ನಮ್ಮ ಗುರುಗಳು
ಹ್ಮ್ ಹ್ಮ್ ಹ್ಮ್.
ಪಾತ್ರ.
ನೋಡ್ಬೋದು ವೀಕ್ಷಕರೇ, ನಮ್ಮ ಗೋಲ್ಡ್ ಸುರೇಶ್ ಅವರ ಒಂದು ಸಕ್ಸಸ್ ಅನ್ನೋದೇನಿದೆ ಅದಕ್ಕೆ ಕಾರ್ಯಕರ್ತರು ಫುಲ್ಲು ನಮ್ಮ ಸರ್ ಅವ್ರ ಹೆಸರು
ಆ ಫೋಟೋ ಇದೆಯಲ್ಲ, 2016-17ರಲ್ಲಿ ತೆಗೆದಿರೋ ಫೋಟೋ ಅದು.
ಹಾಂ ಸರ್.
ಹಾಗಿದ್ದೆ ನಾನು.
ಓಕೆ.
ಅವತ್ತು ಅವ್ರಿಗೆ ಏನ್ ತಿಳಿದಿತ್ತೋ ಗೊತ್ತಿಲ್ಲ, ನನ್ನನ್ನ ಕುಣಿಸ್ಕೊಂಡು ಅವ್ರು ಹೇಳಿದ್ರು, ತುಂಬಾ ಮುಂದೆ ಬರ್ತೀಯ ಜೀವನದಲ್ಲಿ ನೀನು ಅಂತ ಹೇಳ್ಬಿಟ್ಟು ಹಣೆ ಮೇಲೆ ಅವ್ರು ಏನು ಅವತ್ತು ಕುಂಕುಮ ಇಟ್ಟಿರಲ್ಲ, ಅದೇ ಕುಂಕುಮ ಇವತ್ತು ನಾನು ಇಡ್ತೀನಿ.
ಹ್ಮ್ ಹ್ಮ್. ವಾ.
ಅವ್ರು ಕೊಟ್ಟಿರೋ ಕುಂಕುಮ ಇವತ್ತು ನನ್ನ ಮನೇಲಿ ಇದೆ, ಇವತ್ತು ನಾನು ಅದನ್ನೇ ಇಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಸರ್, ಅವ್ರ ಹೆಸರು ಗೊತ್ತಾಗ್ಲಿಲ್ಲ.
ಬಿಂದು ಮಾಧವ ಶರ್ಮಾ ಅಂತ.
ಬಿಂದು ಮಾಧವ ಶರ್ಮಾ ಅಂತ.
ಶರ್ಮಾ.
ಓಕೆ, ಚಿತ್ರದುರ್ಗದ ಹತ್ರ ಬರುತ್ತೆ. ಇವತ್ತಿಗೂ ಏನಾದ್ರು ದೇವಸ್ಥಾನ?
ಚಿತ್ರದುರ್ಗ ಡಿಸ್ಟಿಕ್, ಬೆಲಗೂರು.
ಅಲ್ಲ, ದೇವಸ್ಥಾನ ಏನಾದ್ರು?
ತುಂಬಾ ದೊಡ್ಡದಾಗಿದೆ ಸರ್ ಆಂಜನೇಯ ದೇವಸ್ಥಾನ.
ಹ್ಮ್
ಅಲ್ಲಿ ಪ್ರತಿ ಹುಣ್ಣಿಮೆಗೆ ನೀರ್ ಹಾಕ್ತಾರೆ, ತಲೆ ಮೇಲೆ ಒಂದು ಗದೆ ಇಟ್ಬಿಟ್ಟು.
ಹ್ಮ್ ಪವಾಡಗಳು
ತುಂಬಾ ಪವಿತ್ರ ಅದು. ಬಟ್ ತುಂಬಾ ಪವಾಡಗಳು ಮಾಡ್ತಾರೆ.
ಹ್ಮ್
ಬಟ್ ಅವರು ತೀರ್ಕೊಂಡಾಗಿಂದ ನಾನು ಅಲ್ಲಿ ಹೋಗಿಲ್ಲ ಸರ್ ದೇವಸ್ಥಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಲ್ಲ ಅನ್ನೋ ಒಂದು ಫೀಲ್ ನನಗೆ, ನನ್ನ ಜೊತೆಗಿದ್ದಾರೆ ಅನ್ನೋ ಫೀಲ್ ಎಲ್ಲ ನಾನು ಇದೇನೆ ಬಿಟ್ರೆ ಅಲ್ಲಿಗೆ ನಾನು ಯಾವತ್ತು ವಾಪಸ್ ಹೋಗಕ್ ಹೋಗಿಲ್ಲ.
ಹ್ಮ್
ನಾನು ಇರೋ ಕಡೆ ಎಲ್ಲಾ ಕಡೆನೂ ಅವ್ರಿದ್ದಾರೆ. ನನ್ನ ಕಾರಲ್ಲಿ, ಮನೆಯಲ್ಲಿ, ಆಫೀಸಲ್ಲಿ, ನಾನು ಎಲ್ಲ ಹೋದ್ರೆ ಅವ್ರು ನನ್ನ ಜೊತೆಗೆ ಇರ್ತಾರೆ ಅಂತ ನಾನು ಇದ್ ಮಾಡ್ಕೊಂಡಿದ್ದೀನಿ.
ಓಕೆ.
ಅದನ್ ಬಿಟ್ರೆ ನಾನು ಅಲ್ಲಿ ಹೋಗಕ್ಕೆ ನನ್ಗೆ ಒಂಥರ ಏನೋ ಒಂಥರ ದುಃಖ ಮನ್ಸಲ್ಲಿ.
ಹ್ಮ್
ಅವ್ರದೊಂದು ಸ್ವಭಾವ ಹೇಗೆ ಅಂದ್ರೆ, ಯಾರಾದ್ರೂ ಅವ್ರ ಹತ್ರ ಹೋಗಿ ಕೂತಾಗ ಅವ್ರೊಂದ್ ಸ್ವಲ್ಪ ದುಡ್ಡು ಕೊಡುವಂಥದ್ದು, ಒಂದ್ ರೂಪಾಯಿನ ಕೊಡ್ಲಿ, 10 ರೂಪಾಯಿನೇ ಕೊಡ್ಲಿ, 100 ರೂಪಾಯಿನೇ ಕೊಡ್ಲಿ ಕೊಡ್ತಾ ಇದ್ರು.
ಹ್ಮ್
ಅದ್ರ ನಾನು ಎಂತ ಪುಣ್ಯವಂತ ಅಂದ್ರೆ, ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ ಅಂದ್ರೆ ನನಗೊಂದಿಷ್ಟು ಚಿಲ್ಲರೆ ಮೊತ್ತನ ಕೊಟ್ಟು ಕಳಿಸ್ತಾರೆ. ಇವತ್ತು ನನ್ನ ಮನೇಲಿ ಇದೆ ಚಿಲ್ಲರೆ, ಅಷ್ಟು ದುಡ್ಡನ್ನ ಹಂಗೆ ಕೂಡಿಟ್ಟಿದ್ದೀನಿ. ಅದ್ರ ಜೊತೆ ಮತ್ತೆ ಹೊಸ ಹೊಸ ದುಡ್ಡನ್ನ ಆಡ್ ಮಾಡ್ಕೊಂಡು ಹೋಗಿದ್ದೀನಿ.
ಹ್ಮ್ ಹ್ಮ್
ಅವ್ರು ಅವತ್ತು ಕೊಟ್ಟು ನನಗೆ ಪ್ರಾರಂಭ ಮಾಡಕ್ ಹೇಳಿದ್ದು ಅದು ಹಂಗೆ ಇದೆ. ಅದ್ರ ಜೊತೆಗೆ ಇನ್ನೂ ದುಡ್ಡನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಯಾರಿಗಾದ್ರೂ ಅದರಿಂದ ಏನಾರು ಆಗಂಗಿದ್ರೆ ಮಾಡೋಣ ಅಂತ ನೋಡೋಣ ಸರ್ ಏನಾಗುತ್ತೆ.
ಗೋಲ್ಡ್ ಸುರೇಶ್ ಅವರು ಬಿಸ್ನೆಸ್ ನ ಜೊತೆಗೆ ಆಧ್ಯಾತ್ಮದ ಕಡೆನೂ ಹೆಚ್ಚು ಒಲವು ಕೊಡ್ತಾರೆ ಅನ್ಸುತ್ತೆ.
ಹೌದು,
ಹಾ ಸರ್, ಅದೇ ಸರ್, ಜೀವನನೇ ಶೂನ್ಯ ಅಂತ ಹೇಳಿದ್ನಲ್ಲ ಸರ್. ಶೂನ್ಯದಲ್ಲೇ ಶಿವನ ಕಾಣುತ್ತಾ ಇರುವಂತ ನಾನು.
ವಾವ್.
ಶೂನ್ಯದಲ್ಲೇ ಶಿವ ಕಾಣ್ತಾನೆ. ಆಕ್ಚುಲಿ ಆತ್ಮ ಪರಮಾತ್ಮನಿಗಿರೋದು ಒಂದೇ ಕೊಂಡಿ ಅಂದ್ರೆ ಶೂನ್ಯ. ನೀವು ಶೂನ್ಯ ಒಂದನ್ನ ನೀವು ಕಂಡುಕೊಂಡ್ರೆ, ಸತ್ಯ ಕಂಡುಕೊಂಡ್ರೆ ಎಲ್ಲವೂ ಸಿಕ್ಬಿಡುತ್ತೆ ನಿಮ್ಗೆ. ಇದೇ ಶೂನ್ಯದಿಂದ ಇನ್ನೊಂದು ಸ್ವಲ್ಪ ದಿನದಲ್ಲೇ ಎಲ್ರಿಗೂ ಗೊತ್ತಾಗತ್ತೆ ನಾನು ಏನ್ ಮಾಡ್ತಾ ಇದ್ದೀನಿ, ಏನ್ ಮಾಡಕ್ ಹೊರಟಿದ್ದೀನಿ ಅಂತಾನೂ ಗೊತ್ತಾಗತ್ತೆ. ಅದನ್ನು ಅತಿ ಶೀಘ್ರದಲ್ಲೇ ನಾನು ಅನೌನ್ಸ್ ಮಾಡ್ತೀನಿ.
ನೆನೆಸ್ಕೊಂಡ್ರೆ ನಿಜವಾಗ್ಲೂ ಕೂಡ ಗೂಸ್ ಬಂಪ್ಸ್ಗಳು ಕಿತ್ಕೊಂತ ಇದೆ ನಮ್ಗೆ.
ಮೈ ರೋಮಾಂಚನ.
ಅದೇ ಆ ಒಂದು ಮೈ ರೋಮಾಂಚನ ಆಗ್ತಾ ಇದೆ. ಇದನ್ನೆಲ್ಲ ಕೇಳೋದಕ್ಕೆ ಒಂದ್ ಸ್ವಲ್ಪ ನಾವೆಲ್ಲ ಅಲ್ಲಿ ಇಲ್ಲಿ ಎಲ್ಲೋ ನೋಡ್ತಾ ಇದ್ದಿದ್ದಷ್ಟೇನೆ. ನಿಜವಾದ ಘಟನೆಗಳನ್ನ ಕೇಳಿದಾಗ ಅಪ್ಪ.
ನಾನೆಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ನಾನು ಒಬ್ಬನೇ ಯಾವತ್ತೂ ಹೋಗಲ್ಲ.
ಹ್ಮ್
ನನ್ನ ಜೊತೆಗೆ ಸುಮಾರು ಯಾರಾದ್ರು ಏನಾದ್ರು ಕೆಲಸ ಮಾಡ್ತೀನಿ, ಏನಾದ್ರು ಮಾಡಕ್ ಹೊರಟಿದೀನಿ ಅಂತ ಅವ್ರನ್ನೆಲ್ಲಾರು ಬೆಳಿತೀನಿ ಅಂತ ಇರ್ತಾರಲ್ಲ, ಅಂಥವ್ರನ್ನ ಕರ್ಕೊಂಡು ನನ್ ದುಡ್ಡು ಹಾಕೊಂಡು ನಾನು ಕರ್ಕೊಂಡು ಹೋಗ್ತೀನಿ, ಅವ್ರು ಒಳ್ಳೇದಾಗ್ಲಿ ಅಂತ ಹೇಳಿ.
ಹ್ಮ್ ಹ್ಮ್
ಅದ್ರಲ್ಲಿ ಎಷ್ಟೊಂದ್ ಜನ ಸುಮ್ನೆ ಖಾಲಿ ಬಂದು ನನ್ನ ಆಫೀಸಲ್ಲಿ ಕೂತ್ಕೋತಾ ಇರೋರು ಇವತ್ತು ಒಳ್ಳೊಳ್ಳೆ ಬಿಸ್ನೆಸ್ ಮಾಡ್ತಾ ಇದಾರೆ, ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗಿದ್ದಾರೆ.
ಸ್ಥಾನ.
ನನಗೆ ಒಳ್ಳೆ ಖುಷಿ ಆ ಥರ ಎಲ್ಲ ಆದ್ರೆ ನನಗೂ ಒಂಥರ ನೆಮ್ಮದಿ ಇರ್ತದೆ ಮನ್ಸಿಗೆ, ಏನೋ ಒಂದು ಮಾಡಿದ್ವಲ್ಲಪ್ಪ ಜೀವನದಲ್ಲಿ ಅನ್ನೋ ತೃಪ್ತಿ ಇರ್ತದೆ.
ಹ್ಮ್
ಆ ಥರ ಇರ್ಬೇಕು ಅಂತ ಭಾವಿಸ್ತೀನಿ ಸರ್ ನಾನು. ನಾಲ್ಕು ಜನ ನಮ್ಮನ್ನ ನೋಡಿ, ಏ ಇಂಥ ವ್ಯಕ್ತಿ ಜೊತೆ ನಾವ್ ಇದ್ವಪ್ಪ ಸಾಕು ಬಿಡು, ಉದ್ಧಾರ ಮಾಡಿದ್ರು ನಮ್ಮನ್ನ ಅಂತ ಮಾತು ಬರ್ಬೇಕು ಸರ್. ಏ ಈ ವ್ಯಕ್ತಿ ಜೊತೆ ಯಾಕೆ ಇರ್ಬೇಕಪ್ಪ ನಾವು ಅನ್ನೋ ಮಾತು ಬರಬಾರ್ದು ಸರ್.
ಹ್ಮ್ ಹ್ಮ್ ಹ್ಮ್
ಆ ಥರ ಇರ್ಬೇಕು ಅಂತ ಜೀವನ ಮಾಡ್ತಾ ಇದ್ದೀನಿ ಸರ್.
ಖಂಡಿತ ತುಂಬಾ ಖುಷಿ ಆಯ್ತು sir. Thank you, thank you.